Bidar, Shivamogga ಬಳಿಕ ಧಾರವಾಡದ ಸರದಿ. ಸಿಇಟಿ ಪರೀಕ್ಷೆ ಅಭ್ಯರ್ಥಿಯ ಜನಿವಾರಕ್ಕೆ ಕತ್ತರಿ. ಹುರಕಡ್ಲಿ ಕಾಲೇಜು ಪರೀಕ್ಷಾ ಕೇಂದ್ರದಲ್ಲಿ ಘಟನೆ. ಮುತ್ತಪ್ಪರೈ ಮಗನ ಕೊಲೆ ಯತ್ನ ಪ್ರಕರಣ. ಫೈರಿಂಗ್ಗೆ ಗಳಿಸಿದ್ದ ಗನ್ ಗುರುತು ಪತ್ತೆ. 12 ಬೋರ್ ಶಾಟ್ ಗನ್ ಫೈರ್ ಮಾಡಿರುವ ಶೂಟರ್. ಬಿಜೆಪಿ ಮುಖಂಡ ಅಣ್ಣಪ್ಪ ಸ್ವಾಮಿ ಹನಿ ಟ್ರ್ಯಾಪ್ ಕೇಸ್ಗೆ ಟ್ವಿಸ್ಟ್. ಅಣ್ಣಪ್ಪ ಸ್ವಾಮಿ ವಿರುದ್ಧವೇ ಎಫ್ಐಆರ್ ದಾಖಲು. ಮದುವೆ ಆಗ್ತೀನಿ ಅಂತ ಮೋಸ ಮಾಡಿದ್ದಾರೆ ಎಂದ ಯುವತಿ. ಜಾತಿ ಗಣತಿ ಗೊಂದಲದ ಮಧ್ಯೆ CM Belagavi tour. Smart city ಯೋಜನೆ ಕಾಮಗಾರಿಗಳ ಉದ್ಘಾಟನೆ. ಟಿಳಕವಾಡಿಯಲ್ಲಿ ಸರ್ಕಾರಿ ಕಾರ್ಯಕ್ರಮ ಆಯೋಜನೆ. ರೌಡಿ ಶೀಟರ್ ಹೆಂಡತಿ ಜೊತೆ ಡ್ರೈವರ್ ಅಕ್ರಮ ಸಂಬಂಧ ಡ್ರೈವರ್ಗೆ ಗನ್ ತೋರಿಸಿ ಕಿಡ್ನಾಪ್ ಮಾಡಿ ಹಲ್ಲೆ. Avalahalli Manjesh gang arrest.